ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಈ ಮೂರು ವಿಪತ್ತಿನ ಸಂದರ್ಭಗಳಲ್ಲಿ ಅತ್ಯಂತ ಜಾಗರೂಕತೆಯಿಂದ, ಚಾಕಚಕ್ಯತೆಯಿಂದ ಅಣಕು ಪ್ರದರ್ಶನವನ್ನು ನಡೆಸಿಕೊಟ್ಟಂಥ ನೂರ ಎರಡು ಸಿಬ್ಬಂದಿಗೆ ವೈಯಕ್ತಿಕವಾಗಿ ಹಾಗೂ ಜಿಲ್ಲಾಡಳಿತ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಇದು ಒಂದು ಪ್ರಾಕ್ಟೀಸ್ ಅಷ್ಟೇ.
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಪ್ರಾಕ್ಟೀಸ್ ಮಾಡುವಾಗ ಬಹಳ ಮುಖ್ಯವಾಗಿ ನಮಗೆ ಆ ಸಿಚುಯೇಷನ್ ಕಂಟ್ರೋಲಲ್ಲಿರುತ್ತೆ, ಆದರೆ ವಾಸ್ತವದಲ್ಲಿ ಪರಿಸ್ಥಿತಿನೇ ಬೇರೆ ಇರುತ್ತೆ. ವಾಸ್ತವ ಪರಿಸ್ಥಿತಿಯನ್ನ ನಾವು ಹೇಗೆ ನಿಭಾಯಿಸಬಹುದು ಅನ್ನೋದಕ್ಕೆ ಇದು ಒಂದು ಮಾರ್ಗ, ಒಂದು ಮಾಧ್ಯಮ ಅಷ್ಟೇ. ನನ್ನ ಪ್ರಕಾರ ವಿಪತ್ತುಗಳು ಯಾವ ಸಂದರ್ಭದಲ್ಲಾದರೂ, ಎಲ್ಲಿ ಬೇಕಾದರೂ, ಹೇಗೆ ಬೇಕಾದರೂ ಸಂಭವಿಸಬಹುದು. ಆ ರೀತಿ ಸಂಭವಿಸಿದಾಗ ನಾವು ಸಂಪೂರ್ಣವಾಗಿ ಸನ್ನದ್ಧರಾಗಿರಬೇಕು, ಮಾನಸಿಕವಾಗಿ ಮತ್ತು ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡೋದ್ರ ಮೂಲಕವಾಗಿ. ಇಲ್ಲಿ ಬಹಳ ಮುಖ್ಯವಾಗಿ ನಾನು ಗಮನಿಸಿದ್ದೇನಪ್ಪ ಅಂದ್ರೆ, the excellent coordination among all the staff members or all the police, home guards, fire, health and other commanders. S O P ಅಂತ ಇರುತ್ತೆ ಪ್ರತಿಯೊಂದು ಇದಕ್ಕೂ ಕೂಡ. ಆ ಸಂದರ್ಭದಲ್ಲಿ ಆ ಎಸ್ ಒ ಪಿಯನ್ನ ಚಾಚೂ ತಪ್ಪದೆ ಪಾಲಿಸುವುದರ ಮೂಲಕ ಈ ರೀತಿಯಾದಂತಹ ಪರ್ಫೆಕ್ಟ್ ಕೋಆರ್ಡಿನೇಷನ್ ಅನ್ನ ನಾವು ಅಚೀವ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು ಬಹಳ ಮುಖ್ಯ ಅಂತ ಹೇಳಿದ್ರೆ, ಅಲ್ಲಿ ಏನೋ ವಿಪತ್ತು ಸಂಭವಿಸಿದೆ, ಆ ವಿಪತ್ತು, ಆ ಸಂದರ್ಭ, ಅದ್ರ ಬಗ್ಗೆ ಮಾತ್ರ ನಮಗೆ ನೆನಪಿರಬೇಕು ವಿನಃ ಆ ವಿಪತ್ತು ನಮ್ಮ ಮನಸ್ಸಿನ ಮೇಲೆ ಯಾವುದೇ ಪರಿಣಾಮವನ್ನ ಬೀರಬಾರದು. That means you need to have control over all your emotions. ಒಂದು ಸಂದರ್ಭದಲ್ಲಿ ಏನೋ ಒಂದು ಬೆಂಕಿ ಬಿತ್ತು ಅಂದಾಗ, ಆಕ್ಸಿಡೆಂಟ್ ಆಯ್ತು ಅಂದಾಗ, ಅಥವಾ ಅಲ್ಲೊಂದು ಲ್ಯಾಂಡ್ ಸ್ಲೈಡ್ ಆಯ್ತು, ಒಂದು ಕಟ್ಟಡ ಕುಸಿತು ಅಂತಂದಾಗ ಜನ ಸೇರ್ತಾರೆ. ಜನ ಸೇರಿದಾಗ ಸಹಜವಾಗಿ ಆ ಮಾಬ್ ಅಂತ ಕರಿತೀವಿ. Crowd is different from mob, and mob has got its own mentality. ಆ ಮಾಬ್ ನ ಹ್ಯಾಂಡಲ್ ಮಾಡಬೇಕಾದ್ರೆ our police have to be properly trained and ಆ ಮಾಬ್ ಮೆಂಟಾಲಿಟಿನ ಅರ್ಥ ಮಾಡಿಕೊಂಡು ಮ್ಯಾನೇಜ್ ಮಾಡೋದಿದೆಯಲ್ಲ, that is also very very important.
ಇದ್ರ ಜೊತೆನಲ್ಲಿ ಆ ಎಮೋಷನ್ಸ್ ಅಂತ ಹೇಳಿದ್ನಲ್ಲ, ಸಾಮಾನ್ಯವಾಗಿ ಅಲ್ಲಿ ಏನೋ ಒಂದು ಅವಘಡ ಆಯ್ತು ಅಂದಾಗ ಎಲ್ಲರಿಗೂ ಕೂಡ ಆ ಎಮೋಷನ್ಸ್ ರೈಸ್ ಆಗ್ತಾ ಇರುತ್ತೆ. ಅಂದ್ರೆ ಭಾವನಾತ್ಮಕವಾಗಿ ನಾವು ತೀವ್ರವಾಗಿ ಸ್ಪಂದಿಸಕ್ ಹೋಗ್ತೀವಿ, ಆ ಕೆಲಸನ ಮಾಡಬಾರ್ದು. There are two parts in the human mind. One is rational mind and the other one is emotional mind. When emotional mind becomes active, rational mind becomes inactive. So ಈ ಸಂದರ್ಭ ಹೆಂಗಿರುತ್ತೆ ಅಂದ್ರೆ, the only emotional minds will be very very active and super active. ಅದನ್ನ ಕಂಟ್ರೋಲ್ ಮಾಡಿಕೊಂಡು ನೀವು ಇಂತಹ ಸಂದರ್ಭವನ್ನ ನಿಭಾಯಿಸ್ತಕ್ಕಂಥ ದಿಕ್ಕಿನಲ್ಲಿ ನೀವೇನೀಗ ಅಭ್ಯಾಸ ಮಾಡಿದ್ದೀರಿ, ಇದು ನನ್ನ ಪ್ರಕಾರ ಬಹಳ ಉತ್ತಮವಾದಂತಹ ಒಂದು ಬೆಳವಣಿಗೆ. ತಾವೆಲ್ಲರೂ ಕೂಡ ಇದೇ ರೀತಿ ಒಂದು ಸಾರ್ವಜನಿಕರಲ್ಲಿ ವಿಶ್ವಾಸವನ್ನ ಮೂಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ, ಆಗಬೇಕು. ಈ ರೀತಿ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಸಾರ್ವಜನಿಕರಲ್ಲಿ ಮೆಸೇಜ್ ಹೋಗ್ಬೇಕು, ಇಲ್ಲ ನಾವು ಸಾರ್ವಜನಿಕರ ಜೀವ ರಕ್ಷಣೆ ಮಾಡ್ತಕ್ಕಂಥವ್ರು, ಆಸ್ತಿ ಪಾಸ್ತಿಯನ್ನು ರಕ್ಷಣೆ ಮಾಡ್ತಕ್ಕಂಥವ್ರು, ನಾವು ನಿಮ್ಮ ರಕ್ಷಣೆಯನ್ನ ಮಾಡೋದ್ರಲ್ಲಿ ನಾವು ಸಾಕಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ದೇವೆ, ಆ ಆತ್ಮವಿಶ್ವಾಸ ನಮಗಿದೆ ಅನ್ನೋದನ್ನ, ಆ ಸಂದೇಶವನ್ನ ನಾವು ಸಾರ್ವಜನಿಕರಿಗೆ ಕಳಿಸ್ಬೇಕು. ಆ ಒಂದು ಸಂದೇಶವನ್ನ ಇಂತಹ ಪ್ರಕ್ಷುಬ್ಧ ವಾತಾವರಣದಲ್ಲಿ ಬಹಳ ಚೆನ್ನಾಗಿ ತಾವು ನಿಭಾಯಿಸಿದಿರಿ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿ, ಹೋಂಗಾರ್ಡ್ ಸಿಬ್ಬಂದಿ, ಫೈರ್ನವರು, ಅಗ್ನಿಶಾಮಕದವರು, ವೈದ್ಯರ ಒಂದು ತಂಡ, ಆಮೇಲೆ ಕಮಾಂಡೋ ಪಡೆ, ಇನ್ನು ಉಳಿದವರು ಯಾರೆಲ್ಲ ಇದ್ದೀರಿ, ನಿಮಗೆ ನಮ್ಮ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಆ, ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.